ಒಮ್ಮೆ ರಾಮ ಲಕ್ಷ್ಮಣರಿಬ್ಬರು ಕಾಡಿನ ದಾರಿಯಲ್ಲಿ ನಡೆದು ಹೋಗುತ್ತಿದ್ದರು. ಸಾಕಷ್ಟು ಸಮಯ ಕಳೆದಿದ್ದರಿಂದ ಮತ್ತು ರಾತ್ರಿಯ ಸಮಯವಾಗಿದ್ದರಿಂದ ಕತ್ತಲೆಯಲ್ಲಿ ಮುಂದೆ ಸಾಗಲಿಲ್ಲ. ಆದ್ದರಿಂದ ರಾಮ ಲಕ್ಷ್ಮಣನಿಗೆ ಹೇಳುತ್ತಾನೆ, ಲಕ್ಷ್ಮಣ, ಈಗ ಕತ್ತಲು ಆವರಿಸಿಕೊಂಡಿದೆ. ಆದ್ದರಿಂದ ನಾವು ಈಗ ಇಲ್ಲೇ ವಿಶ್ರಾಂತಿಯನ್ನು ಪಡೆದು ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಗುರಿಯತ್ತ ಸಾಗೋಣ ಎಂದು. ಅದಕ್ಕೆ ಲಕ್ಷ್ಮಣ, ಇನ್ನೊಂದು ಇದೊಂದು ದಟ್ಟವಾದ ಕಾಡು, ಇಲ್ಲಿ ಮಲಗಿ ವಿಶ್ರಾಂತಿ ಪಡೆಯೋದು ಸೂಕ್ತವಲ್ಲ, ಇದರಿಂದ ನಮ್ಮ ಪ್ರಾಣ ಅಪಾಯಕ್ಕೆ ಸಿಲುಕಬಹುದು ಎನ್ನುತ್ತಾನೆ. ಅದನ್ನು ಕೇಳಿ ರಾಮ ಹೀಗೆ ಹೇಳುತ್ತಾನೆ, ಲಕ್ಷ್ಮಣ, ನೀನು ಹೇಳುವುದು ಸರಿಯಾದ ಮಾತೇ, ಆದರೆ ಈ ಕತ್ತಲಲ್ಲಿ ಮುಂದೆ ಸಾಗುವುದು ಇನ್ನೂ ಅಪಾಯಕಾರಿ. ಆದ್ದರಿಂದ ನಾನು ಮೊದಲು ಮಲಗುತ್ತೇನೆ, ನೀನು ನನ್ನನ್ನು ಕಾಯುತ್ತಿರು. ನಾನು ಎದ್ದ ತಕ್ಷಣ ನೀನು ಮಲಗು, ನಿನ್ನನ್ನು ನಾನು ಕಾಯುತ್ತಿರುತ್ತೇನೆ ಎನ್ನುತ್ತಾನೆ. ರಾಮನ ಈ ಸಲಹೆ ಲಕ್ಷ್ಮಣನಿಗೂ ಇಷ್ಟವಾಯಿತು. ರಾಮನು ಕೆಲವೇ ಕ್ಷಣಗಳಲ್ಲಿ ಗಾಢ ನಿದ್ರೆಗೆ ಜಾರಿದನು. ಲಕ್ಷ್ಮಣ ರಾಮನನ್ನು ಕಾಯುತ್ತಾ ಕುಳಿತಿರಲು ಭಯಾನಕ ರಾಕ್ಷಸ ಆಕೃತಿಯೊಂದು ಲಕ್ಷ್ಮಣನೆದುರು ಬಂದು ನಿಂತಿತು. ಆ ರಾಕ್ಷಸ ಲಕ್ಷ್ಮಣನನ್ನು ನೋಡಿ ಜೋರಾಗಿ ಕೂಗಿದ. ಇದರಿಂದ ಲಕ್ಷ್ಮಣ ಭಯಗೊಂಡ. ಈ ಘಟನೆಯು ವಿಚಿತ್ರವಾದ ಪರಿಣಾಮ ಬೀರಿತು. ಲಕ್ಷ್ಮಣನ ದೇಹದ ಗಾತ್ರ ಚಿಕ್ಕದಾಯಿತು, ರಾಕ್ಷಸನ ದೇಹದ ಗಾತ್ರ ದೊಡ್ಡದಾಯಿತು. ರಾಕ್ಷಸ ಮತ್ತೊಮ್ಮೆ ಜೋರಾಗಿ ಕೂಗಿದನು. ಲಕ್ಷ್ಮಣ ಭಯದಿಂದ ನಡುಗತೊಡಗಿದ. ಇದರಿಂದ ಲಕ್ಷ್ಮಣನ ಗಾತ್ರ ಇನ್ನಷ್ಟು ಚಿಕ್ಕದಾಯಿತು ಮತ್ತು ರಾಕ್ಷಸನ ಗಾತ್ರದಲ್ಲಿ ಮತ್ತಷ್ಟು ಬೆಳವಣಿಗೆ ಆಯಿತು. ರಾಕ್ಷಸ ಲಕ್ಷ್ಮಣನ ಕಡೆ ನಿಧಾನವಾಗಿ ಬರಲಾರಂಭಿಸಿದನು. ಮೊದಲೇ ಹೆದರಿಕೊಂಡಿದ್ದ ಲಕ್ಷ್ಮಣ ರಾಕ್ಷಸ ತನ್ನ ಕಡೆಗೆ ಬರುತ್ತಿರುವುದನ್ನು ನೋಡಿ ಜೋರಾಗಿ ರಾಮ ಎಂದು ಕೂಗಿ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟ. ಲಕ್ಷ್ಮಣನ ಧ್ವನಿಯನ್ನು ಕೇಳಿ ರಾಮನು ಎಚ್ಚರಗೊಂಡು ಲಕ್ಷ್ಮಣನನ್ನು ನೋಡುತ್ತಾನೆ. ಅಲ್ಲಿ ಲಕ್ಷ್ಮಣ ಪ್ರಜ್ಞಾಹೀನನಾಗಿ ಬಿದ್ದುಕೊಂಡಿದ್ದ. ಅದನ್ನು ನೋಡಿ ರಾಮ ಯೋಚಿಸುತ್ತಾನೆ, ಹೋ, ಲಕ್ಷ್ಮಣ ನನ್ನನ್ನು ಕಾದು ಆಯಾಸಗೊಂಡು ಮಲಗಿರಬೇಕು, ಮಲಗುವಾಗ ನನ್ನನ್ನು ಕೂಗಿರಬೇಕು ಎಂದು ಯೋಚಿಸಿ ಲಕ್ಷ್ಮಣನನ್ನು ಕಾಯುತ್ತಾ ಕುಳಿತಿರುತ್ತಾನೆ. ಸ್ವಲ್ಪ ಸಮಯದಲ್ಲಿಯೇ ರಾಕ್ಷಸ ಪುನಃ ಶ್ರೀರಾಮನೆದುರು ಪ್ರತ್ಯಕ್ಷನಾಗಿ ಜೋರಾಗಿ ಕಿರುಚುತ್ತಾನೆ. ಆಗ ರಾಮ ಆ ರಾಕ್ಷಸನನ್ನು ನೋಡಿ ಹೆದರುವುದಿಲ್ಲ. ರಾಮ ರಾಕ್ಷಸನಲ್ಲಿ ಕೇಳುತ್ತಾನೆ, ಏತಕ್ಕಾಗಿ ಕಿಜ ಕಿರುಚಾಡುತ್ತಿರುವೆ ಎಂದು. ಈ ಬಾರಿ ರಾಮನ ಧೈರ್ಯದಿಂದ ರಾಮನ ಗಾತ್ರ ಸ್ವಲ್ಪ ಹೆಚ್ಚಾಯಿತು, ಆ ರಾಕ್ಷಸನ ಗಾತ್ರ ಸ್ವಲ್ಪ ಚಿಕ್ಕದಾಯಿತು. ಮೊದಲ ಬಾರಿಗೆ ರಾಕ್ಷಸ ತನಗೆ ಹೆದರದ ವ್ಯಕ್ತಿಯನ್ನು ಕಂಡು ಗಾಬರಿಗೊಳ್ಳುತ್ತಾನೆ ಮತ್ತು ಇನ್ನಷ್ಟು ಜೋರಾಗಿ ಕಿರುಚುತ್ತಾನೆ. ಈ ಬಾರಿಯೂ ರಾಮ ಹೆದರಲಿಲ್ಲ. ಇದರಿಂದ ರಾಮನ ಗಾತ್ರ ಇನ್ನೂ ಹೆಚ್ಚಾಯಿತು, ರಾಕ್ಷಸನ ಗಾತ್ರ ಪುನಃ ಚಿಕ್ಕದಾಯಿತು. ಕೊನೆಯ ಪ್ರಯತ್ನ ಎಂಬಂತೆ ರಾಕ್ಷಸ ಪುನಃ ತನ್ನ ಶಕ್ತಿಯನ್ನೆಲ್ಲ ಒಂದುಗೂಡಿಸಿ ಕೂಗಿದನು. ಆದರೆ ರಾಮ ಮುಗುಳ್ನಕ್ಕು ಕೇಳಿದನು, ಯಾಕಾಗಿ ಕಿರುಚಾಡುತ್ತಿರುವೆ, ನಿನಗೆ ಏನು ಬೇಕು ಕೇಳು ಎಂದು.
ರಾಕ್ಷಸ ಸಂಪೂರ್ಣ ತನ್ನ ಬಲ ಉಪಯೋಗಿಸಿ ಕೂಗಿದರಿಂದ ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದನು. ಅದು ಎಷ್ಟೆಂದರೆ ಈಗ ಅವನು ಚಿಕ್ಕ ಗೊಂಬೆಯ ಥರ ಕಾಣುತ್ತಿದ್ದನು. ರಾಮನು ಅವನನ್ನು ತನ್ನ ಅಂಗೈಯಲ್ಲಿ ಎತ್ತಿ ಧೋತಿಯಲ್ಲಿ ಕಟ್ಟಿ ಸೊಂಟಕ್ಕೆ ಸಿಕ್ಕಿಸಿಕೊಂಡನು. ಬೆಳಕು ಹರಿಯುತ್ತಿದ್ದಂತೆಯೇ ರಾಮ ಲಕ್ಷ್ಮಣನನ್ನು ಎಬ್ಬಿಸಿದನು. ಎಚ್ಚರಗೊಂಡ ಲಕ್ಷ್ಮಣ ಸುತ್ತಲೂ ದಿಟ್ಟಿಸಿ ನೋಡತೊಡಗಿದ. ಅದನ್ನು ನೋಡಿ ರಾಮ ಕೇಳಿದನು, ಲಕ್ಷ್ಮಣ, ಏನು ನೋಡುತ್ತಿರುವೆ? ಯಾರನ್ನೋ ಹುಡುಕುತ್ತಿರುವಂತೆ ಇದೆ ನಿನ್ನ ನೋಟ. ಅಣ್ಣ, ನಿನ್ನೆ ರಾತ್ರಿ ಏನಾಯಿತು ಗೊತ್ತಾ ಎನ್ನುತ್ತಾನೆ ಲಕ್ಷ್ಮಣ. ನಮ್ಮನ್ನು ಕೊಲ್ಲಲು ಒಬ್ಬ ರಾಕ್ಷಸ ಬಂದಿದ್ದ ಎಂದನು. ಅದಕ್ಕೆ ರಾಮನು ಮುಗುಳ್ನಕ್ಕು ತನ್ನ ದೋತಿಯಲ್ಲಿ ಕಟ್ಟಿಟ್ಟಿದ್ದ ರಾಕ್ಷಸನ್ನು ಬಿಡಿಸಿ ಅಂಗೈಯಲ್ಲಿ ಹಿಡಿದು, ಓಹೋ, ಇವನ ಬಗ್ಗೆ ಮಾತನಾಡುತ್ತಿರುವೆಯೋ ಏನೋ ಎಂದು ಕೇಳುತ್ತಾನೆ. ಆ ರಾಕ್ಷಸನನ್ನು ನೋಡಿ ಲಕ್ಷ್ಮಣ ಆಶ್ಚರ್ಯದಿಂದ, ಹೌದು, ಇವನ ಬಗ್ಗೆನೇ. ಆದರೆ ನಿನ್ನೆ ಇವನು ಬೃಹತ್ ಗಾತ್ರದಲ್ಲಿ ಭಯಾನಕವಾಗಿ ಕಾಣುತ್ತಿದ್ದ, ಈಗ ಇಷ್ಟು ಚಿಕ್ಕವನಾಗಿ ಕಾಣುತ್ತಾನೆ ಹೇಗೆ ಎಂದು ಕೇಳುತ್ತಾನೆ. ಆಗ ಶ್ರೀರಾಮ ಹೀಗೆ ಹೇಳುತ್ತಾನೆ, ಲಕ್ಷ್ಮಣ, ನಾವು ಎದುರಿಸಬೇಕಾದದ್ದನ್ನು ತಪ್ಪಿಸಲು ನೋಡಿದಾಗ ಅದು ನಮಗಿಂತ ದೊಡ್ಡದಾಗಿ ಕಾಣುತ್ತದೆ ಮತ್ತು ಅದು ನಮ್ಮನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತದೆ. ಆದರೆ ನಾವು ಅದನ್ನು ಎದುರಿಸಿ ನಿಂತಾಗ ಅದು ನಮ್ಮ ನಿಯಂತ್ರಣಕ್ಕೆ ಒಳಪಡುತ್ತದೆ. ಆದ್ದರಿಂದ ನಾವು ಹಿಗ್ಗುತ್ತೇವೆ, ಅದು ಕುಗ್ಗುತ್ತದೆ. ಸ್ನೇಹಿತರೆ, ಈ ಕಥೆಯಲ್ಲಿ ಬರುವ ರಾಕ್ಷಸ ನಿಜವಾಗಿಯೂ ನಮ್ಮ ಜೀವನದಲ್ಲಿ ಬರುವ ಸವಾಲುಗಳು. ನಾವು ಆ ಸವಾಲನ್ನು ತಪ್ಪಿಸಲು ಪ್ರಯತ್ನಿಸಿದರೆ ನಮಗೆ ಆ ಸವಾಲು ದೊಡ್ಡದಾಗಿ ಕಾಣುತ್ತದೆ ಮತ್ತು ಅದು ಬೃಹತ್ ಗಾತ್ರವನ್ನು ಪಡೆಯುತ್ತಲೇ ಇರುತ್ತದೆ. ಆದರೆ ಅದೇ ಸಮಯಕ್ಕೆ ನಾವು ಆ ಸವಾಲನ್ನು ಧೈರ್ಯದಿಂದ ಎದುರಿಸಿದಾಗ ಅದು ನಮ್ಮ ನಿಯಂತ್ರಣಕ್ಕೆ ಒಳಪಡುತ್ತದೆ ಮತ್ತು ಅದರಿಂದ ಪಾರಾಗಿ ಮುನ್ನಡೆಯುವ ದಾರಿ ತನಗೆ ತಾನಾಗಿಯೇ ತೆರೆದುಕೊಳ್ಳುತ್ತದೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.